ಹಿಂಗೆ ಒಂದೊಂದೇ ಹೆಜ್ಜೆ ಎತ್ತ ಹೇ ಹಿಯ ಹಿಯ. ಈ ಜೀವಕ್ಕ ಇದು ಉಸುರು ಇರಲಿ ತನನ ಇದಕ್ಕೆಲ್ಲದು. ಇದು ಉಸುರು ಹೋತು ಅಂದ್ರೆ ಇದಕ್ಕೆ ಯಾರೂ ಇಲ್ಲ, ಅದು ಯಾರಿಗೂನು ಬೇಕಾಗಿಲ್ಲ. ನಾವೇನಂತೀವಿ, ನಾವಿರಲಿ ತನ ನಮ್ಮವ್ವ ಇರ್ಬೇಕು, ನಾವಿರಲಿ ತನ ನಮ್ಮ ಅಪ್ಪ ಇರ್ಬೇಕು, ನಮಗ್ ನಮ್ಮ ಅಣ್ಣ ತಮ್ರು ಇರ್ಬೇಕು. ಹೆಣ್ಣಿನ ಜೀವ ನೋಡ್ರಿ ಎಲ್ಲರೂ ಬೇಕನ್ನುತ್ತ, ಎಲ್ಲರೂ ಬಗ್ಸುತ್ತ. ಆದ್ರೆ ಅದು ಯಾರಿಗೂ ಒಬ್ಬೊಬ್ರಿಗೆ ಪಡ್ಕೊಂಬಂದವ್ರಿಗೆ ಸಿಗ್ತೈತಿ, ಪಡ್ಕೊಂಬರ್ಲಾರ್ದವ್ರಿಗಿಲ್ಲ. ಹುಟ್ಟದ್ರಾಗ ಕಷ್ಟದಾಗ ಬಂದಿತ್ತು ಅವ್ರ ಮನ್ಯಾಗ ಬಡತನ. ನಮ್ಮ ಅಪ್ಪ, ನಮ್ಮವ್ವ, ನಮ್ಮ ಅಣ್ಣ, ನಾಲ್ಕು ಮಂದಿ ದೊಡ್ಡಪ್ಪ ಚಿಗಪ್ಪ ರಗಡ್ ಬಳಗ್ರಿ. ಇವಾಗ ಒಂದು ತುತ್ತು ಅನ್ನ ಇಲ್ದಾಗ್ರಿ ಯಾರೂ ಇರೋದಿಲ್ಲ. ಆಮೇಲೆ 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 ಮೇಲೆ ಇಷ್ಟು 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 ದೇವ್ರು ಚಲೋದ್ ಮಾಡ್ದ. ನಮ್ಮ ಅಣ್ಣ ದುಡಿಯಾಕತ್ತಿದ, ನಾವು ದುಡಿಯಾಕತ್ತಿದ್ವಿ ಅಂತ ನೋಡ್ರಿ. ಕೋಟ್ಯಾಪತಿ ಇದ್ರು ಒಂದು ಫಲ ಕೊಟ್ಟಿರಂಗಿಲ್ಲ, ನಮಗೆ ಫಲ ಕೊಟ್ಟಾನ. ತಿರ್ಕೊಂಡರಾಗ್ಲಿ ದುಡ್ಕೊಂಡರಾಗ್ಲಿ ಮಕ್ಕಳು ದುಡ್ಸೀನಿ ಬೆಳೆಸೀನಿ ಗಡಿ. ನನ್ನ ಮಕ್ಕಳಿಗೆ ನಿಮ್ಮದು ಒಂದು ಆಸೆ ಇರಲಿ ಅಂತೇಳಿ ನಿಮ್ಮಲ್ಲೇ ನಂದು ಧನ್ಯವಾದಗಳು. ಯಾಕ ಅಮ್ಮರು ತ್ರಾಸ ಮಾಡ್ಕೊಂಡ್ರು, ಹಿಂದೊಮ್ಮೆ ಹಿಂಗ ತ್ರಾಸಾಗಿತ್ತು ಎಲ್ಲರೂ ಕೇಳ್ತಿದ್ರು, ಅದಕ್ಕಂತ ಅಲ್ಲ ರೀ. ಈ ಸದ್ಯಕ್ಕ ನನ್ನ ಮಕ್ಳಿಗೆ ಹೆಂಗ ಬುದ್ಧಿ ಐತಿ, ಭೇದ ಭಾವನೆ ಅನ್ನೋದು ಏನೂ ಗೊತ್ತಿಲ್ಲ. ನನ್ನ ಮಕ್ಳಿಗೆ ಈಗ ಹೆಂಗ ಬುದ್ಧಿ ಐತಿ, ಆ ಪರಮಾತ್ಮ ಪಾರ್ವತಿ ಆ ನೂರಾರು ದೇವ್ರು ನನ್ನ ಮಕ್ಳಿಗೆ ಅದೇ ಬುದ್ಧಿನ ಕೊಡ್ಲಿ. ಆಕಿಗೆ ಇಕ್ಕಿ ಈಕಿಗೆ ಅಕ್ಕಿ ಅವರೆಲ್ಲರೂ ಹಂಗೆ ಧೈರ್ಯದ ಮ್ಯಾಗ ಅದಾರ. ನನ್ನ ಬೆನ್ನೆಲುಬಾಗೆ ನನಗೆ ನಾನೇ ರೀ, ನನಗೆ ನಾನೇ ಅಂದಿದ್ದು ಒಂದು ನಾಯಿ ಸಮಾನ ಅಂತಾರ. ಮತ್ತು ನನಗೆ ನಾ ಅಂತ ಅನ್ನೋದು ಬಿಟ್ರೆ ಇನ್ನೊಂದು ಯಾರೇ ಇಲ್ಲ ನನಗೆ. ಏನೇನಿಲ್ಲ ಎಲ್ಲದಕ್ಕೂ ದಾರಿಯಾಗಿ ನಿಂತೀನಿ ರೀ. ಅವ್ರಿಗೆ ದಾರಿ ತೋರ್ಸೀನಿ, ಅವ್ರಿಗೆ ಒಂದು ರೂಪಕ್ಕ ಅವ್ರ ಒಂದು ರೂಪದ ಇದು. ಹಾಕಿಲ್ಲ.
ಏ ಶ್ರೀ, ಕುಂದ್ರಬೇಡ ಪಿಲ್ಲು, ತೂ ಬಿ ನೈ.
ಮಾಡಕತ್ತಿಲ್ಲ.
ಹ್ಮ್.
ಕೈ ತಾಪು ಚಟ್ಟಿ ಬಿಡು ಕೈತಾರೆ. ಏಯವ್ವ ಏಯವ್ವ ಹೆಂಗ ಮಾಡಲಿ, ಇವನ ಗೂಡ ಎಷ್ಟಂತ ಕಾಲ ಕಳೆಯಲೆ. ಏಯವ್ವ ಏಯವ್ವ ಹೆಂಗ ಮಾಡಲಿ, ಇವನ ಗೂಡ ಎಷ್ಟಂತ ಕಾಲ ಕಳೆಯಲೆ. ಏಯವ್ವ ಏಯವ್ವ ಏ ಏಯವ್ವ ಹೊಡ್ರಿ. ಹ್ಞೂ ಇರ್ತನ ತಡಿ. ಹಿಂಗೆ ಒಂದೊಂದು ಹೆಜ್ಜೆ ಎತ್ತ ಹೇ ಹಿಯ ಹಿಯ ಹಿಯ.
ಈ ದಿತ್ತನ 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 ದಿತ್ತನ. ಈಗ ಹಿಂಗ್ ಮಾಡಿಗ ಶ್ರೀ, ಈಗ ಈಗ ಶ್ರೀ ಇಲ್ಲಿಗ ಇಲ್ಲ ನನ್ನಗ ದಿತ್ತನ ದಿತ್ತನ ದಿತ್ತನ.
ಈಗ ಹಿಂದಕ್ ಕೊಳ್ರಿ, ಹಿಂದಕ್ ಬಾರಿ ಈಗ.
ಏ ಯಪ್ಪ, ನಾನು ತೋಸ್ತಿರಲ್ಲ ನೀವು. ನಿಂದ್ರ ನಿಂದ್ರ ನಿಂದ್ರ, ನಾನು ತೋಸ್ತೀರಿ. ಏ ಏ ಇವ ಮಾಡ್
ಕುಂದ್ರಬ್ಯಾಡ ಶ್ರೀ.
ಇನ್ನೊಂಚೂರು ಸ್ವಲ್ಪ ಸರಿ ತೆಗಿ. ಗಾಳಿ ಓ ಕಾಲ್ ಜಾಗ್ತಾವಲ್ಲಿ ನೀನು ತೋರ್ಸ್ ಮಾಡ್ಬೇಡ್ರಿ. ದಿತ್ತನ ದಿತ್ತನ ದಿತ್ತನ.
ಯವ್ವ ಚಡ್ಡಿ ತರ್ಸ್ಕೊಂಡವ.
ಏ ಶ್ರೀ, ಚಡ್ಡಿ ತೋರ್ಸ್ಕೊಬೇಡಂತೀನಿ ನೋಡ್ರಿ. ಮಳಿ ನಾವ್ ಶನಿವಾರ ಬಂದೀವ್ರಿ, ಶನಿವಾರ ಬಂದೀವಿ. ಐತಾರ ಒಂದ ದಿನನ ಮಳಿ ಇಲ್ರಿ. ಉಳ್ಕೆ ದಿನ ಅಲ್ಲಿಗೆ ಹೋಗ್ಬೇಕು ಇಲ್ಲಿಗೆ ಹೋಗ್ಬೇಕಂತ ತಯಾರಾಗೋದು, ಮಳೆ ಹತ್ತ. ಏ ಇಲ್ಲಿ ಹತ್ತ ಬಾಪಿ ನೀನು
ಹೇ
ಎಲ್ಲಿ ಹತ್ತಿ ಬಿದ್ದಿದ್ದಿ ಆಗ್ತಿದಿ.
ಹತ್ತಂದ್ರ
ಎಲ್ಲಿ ಹೋಗ್ಬಾರ್ದಾನ ಕುಂದ್ರಂದಲ್ಲೇ ಕುಂದ್ರಬೇಕು.
ಪಿಲೆ ಹೆಂಗದಾನಂತ ಗೊತ್ತಿಲ್ಲ ನಿನಗ.
ಕುಂದ್ರು, ಹೋಗ್ ಮಾಡ್ಬೇಡ, ಹೋಗು ಮಾಡಿದ್ರ ಕುಂದ್ರು, ಕಾಲ್ ಕಟ್ಕೊಂಡ್ ಕುಂದ್ರು ನೀನು. ಅಡಕತ್ತಿ ಹೋಗಿ ಚಂದಾಗ ತಗೋಬೇಕಾ ನೀನು?
ಹ್ಮ್
ಹಾ, ಕೈ ಹಾಕಿದಾನೆ ಎಲ್ಲ ಕೈ ತಾಕ್ಪಿಲ್ಲ ಶ್ರೀ, ಕೈ ತಾ ಕೈ ಲೇ ಮಗನೇ, ಕೈ ಕೊಡ್ಬೇಕಪ್ಪ. ಅಲ್ಲಿ ನೋಡಗ, ಇಳಿಸು ಇಳಿಸು, ತಳಗ ಇಳಿಸು, ಇಳಿ ಬಾ ಇಳಿ ಬಾ. ಕೈ ತಾ ಕೈ
ಇಳ್ಯಾಕು ತಯಾರದಾನ, ಮಾಡಕ್ ಮಾಡಕ್ಕೂ ತಯಾರ.
ಬೀಳ್ತಾನೆ. ಏ ಯವ್ವ, ಏಯ್ ಗಂಡು ಇದು ಹುಡುಗ ಬೀಳ್ತಿ. ನಿಂದ್ರು ಸ್ವಲ್ಪ ನಿಂದ್ರು. ಏ ಇಳಕತ್ ನಿಂದ್ರು, ಬೀಳು ಆಗಾರ ನೀನ ಬೀಳು ಬೀಳು, ನಾ ಮುಟ್ಟಂಗಿಲ್ಲ ಬೀಳು ಆಗಾರ. ಹ್ಮ್ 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 ಆಗ್ಲಿ, ತಗೊಳಕತ್ತಿಲ್ಲ.
ಹ್ಮ್
ಸರಿ ಹಿಂದಕ್ ಸರಿ, ಸರಿ ಹಿಂದಕ್ ಸರಿ ಹಿಂದಕ್ ಸರಿ. ಇಳಿಯಪ್ಪ ನೀನು ಇಳಿಯಪ್ಪ. ಹ್ಮ್ ಏ ಸಾವಕಾಶಲೇ, ಹಿಂಗ್ ಒಳ್ಳೆ ಬೇಕಿಲ್ಲ. ಏ ಹ್ಮ್ ಎಷ್ಟು ಕಿಡ್ಗಿಡದ ನೋಡ್ರಿ ಇವ. ಕುಂದ್ರಬೇಡ ಅಂದೆ.
ಶ್ರೀ
ಈ ಪ್ಯಾಂಟ್ ಏರ್ಸಿನ ಮ್ಯಾಕ್ ಈಗ ಅಯ್ಯಯ್ಯೋ ಅದು ಲಳಗ ಜರಿತೈತಿ ಶ್ರೀ, ಅಲ್ಲಿ ಅದನ್ನ ಹಿಡ್ಕೋಬೇಡ ಈಗ ಜರಿತೈತಿ. ಈ ನೀರಿಂದ ಒಂದ್ ನೋಡ್ರಿ, ಒಂದ್ ದೊಡ್ಡ ಕೆರೆಯಾಗ ಆಟ ಆಡ್ದಂಗ ಆಗೈತಿ ಮೊಮ್ಮಕ್ಳಿಗೆ. ಮುಂಜಾನೆ ಸರು ಸೃಷ್ಟಿ ಕೂಡಿ ಎಲ್ಲ ಒಂದ್ ಹನಿ ಇರ್ಲಾರ್ದಂಗ ದಬ್ಬಿದ್ರು. ಮತ್ತೆ ಮಳಿ ಬಂದ್ ಎಲ್ಲ ನೀರ್ ನೀರ್ ಆತ್ ನೋಡ್ರಿ ಈಗ.
ಅಯ್ಯಯ್ಯಯ್ಯಯ್ಯ,
ನಿನ್ ಕಟ್ತೀನಿ ಬಾ ಇಲ್ಲಿ.
ಇಲ್ಲಿ ನೀರ್ ಸಿಡಿಯಾತ.
ಹಾ
ನೋಡವ
ಏ ಏ
ತಿರುಗಿ ಕುಂತೆ ಬಿಟ್ಟ ಅಂತ ತಗೋವ.
ಗಜ್ಜು ಸುಮ್ ಬಿಡ್ರಿ, ಏನ್ರ ಅಲ್ಲಿ ಏನ್ ಮಾಡ್ಬೇಕು ಬಿಡುದಿಲ್ಲ. ಗಜ್ಜು ತಾ ಬಡ್ಗಿ ತಾಲಿ ಗಜ್ಜು ಹಾಕ್ತೀನಿ ತಾ ಬಾ.
ಉಚ್ಚಿ ಮಾಡಿದ ಉಚ್ಚಿ ಮಾಡಿದ ಉಚ್ಚಿ ಮಾಡಿ
ಅವ ಅವ ನಿಂತಿ ತೆಗಿ, ಅಲ್ಲಿ ಸ್ಟೈಲ್ ತೆಗಿ. ಏನ್ ಮಾಡ್ದಿ?
ಉಚ್ಚಿ.
ಶ್ರೀಗ
ಎಲ್ಲರಿಗೂ ನಮಸ್ಕಾರ ರೀ. ತಂಗಿಯರ ಇತ್ತತ್ತ ಬಾ ಇತ್ತತ್ತ ಬಾ, ಕಾಣಕತ್ತೀನಿಲ್ಲ?
ಆಯಿ ನೋಡುವ. ಹ್ಮ್.
ಹೌದು, ತಂಗಿದೇರ, ಅತ್ತದೇರ, ತಾಯಿದೇರ, ಮಕ್ಕಳ ಒಂದು ಮಾತು ಹೇಳ್ತೀನಿ ರೀ. ತಾಯಿ ಇಲ್ಲದ ತವ್ರಿಗೆ ಹೋಗ್ಬಾರ್ದಂತ್ರಿ. ತಾಯಿ ಇಲ್ಲದ ತವ್ರಿಗೆ ಹೋದ್ರ ನೀರಿಲ್ಲದ ಬಾಯಿಗೆ ಹೋದಂಗಂತ್ರಿ. ನೀರಿಲ್ಲದ ಬಾಯಿಗೆ ಹೋದ್ರ ನಮ್ದು ದಾಹ ತೀರಂಗಿಲ್ಲ, ನೀರಡಿಕಿ ಆರೋದಿಲ್ಲ.
ಹಲ್ಲು.
ತಾಯಿ ಇಲ್ಲದ ತವ್ರಿಗೆ ಹೋದ್ರ ಬಾ ಅನ್ನೋರಿಲ್ಲ, ಬಂದ್ಲನಂತ ನೋಡೋರಿಲ್ಲ. ಅಣ್ಣ ನನ್ನವನಾದರ ಅತ್ತಿಗೆ ಯಾರಂತ,
ಬಿದ್ದ.
ಹೌದಿಲ್ರಿ? ಅದೊಂದು ಹಿರಿಯರು ಮಾಡಿದ ಗಾದಿ ಮಾತೈತ್ರಿ. ಯಾಕೆ ಹೇಳ್ತೀನಿ ಅಂದ್ರ, ನಾಲ್ಕು ದಿನ ಇದ್ದು ಹೋದ್ರಾತು, ನಾಲ್ಕು ದಿನ ಇದ್ದು ಹೋದ್ರಾತು, ಸರ್ನು ಬಂದಿಲ್ಲ ಅಂತ ಬಂದಿವ್ರೆ ಮಕ್ಳು. ಮನ್ ತಯಾರಾದ್ವಿ,
ನಾಲ್ಕು ದಿನ ಅಂದ್ರೆ ಏನ್ ಹೆಚ್ಚಿಗೆ ಆಗುತ್ತದು?
ಮೊನ್ನೆ ಹೋಗ್ತೀವಿ ಅಂದ್ವಿ, ಬ್ಯಾಡ್ ಬಿಡ್ಬೆ ನಾಲ್ಕ ದಿನದಾಗ ಏನ್ ಯಾಕೆ ಬಂದಿರಿ ದೂರಲ್ ದಾರಿ ಅಂದ್ಲು. ನೀನ್ ತಯಾರಾದ್ವಿ, ಅಮಾಸಿ ಬಿಡ್ಬೆ ಹುಡ್ರ್ ಕಟ್ಕೊಂಡ್ ಅಮಾಸಿ ದಿನ ಏನ್ ಹೋಕ್ಕಿರಿ ನಾಳೆಗೆ ಹೋಗಂತ್ರ ಅಂದ್ರು. ಇವತ್ತು ತಯಾರಾದ್ವಿ, ಯವ್ವ ಶುಕ್ರವಾರನೂ ಐತೋ ಯವ್ವ ಬ್ಯಾಡ ಅಂದ್ಲು, ಬಿಟ್ವಿ. ನಾನ್ ಅದೀನಿ ಅಂತ ಅವ್ರನ್ನ ಸುತ್ತಾಕೊಂಡು ಇಲ್ಲಿಗೆ ಬರ್ತೀನಿ, ಎಲ್ಲರಿಗೂ ತಗೊಂಡು ನಾ ಬರ್ತೀನಿ. ಅಕಸ್ಮಾತು ಹಿಂದಕ್ಕೊಬ್ರು ನನಗ ಕಮೆಂಟ್ ಮಾಡಿದ್ರು, ನಿಮ್ಮ ಅವ್ವದಕ್ಕ ಇಷ್ಟು ಮಾಡ್ತೀರಿ, ನಿಮ್ಮ ಅವ್ವ ಇರ್ಲಿಕ್ಕೆ ಹೆಂಗ ಅಂತ. ಅದು ಕರೆನಾ ಇಲ್ಲಂತಲ್ಲ, ಆದ್ರೆ ಯಾರು ಯಾವಾಗ ಇರ್ತೀವಿ ಯಾರು ಯಾವಾಗ ಹೋಗ್ತೀವಿ ಅನ್ನೋದೇ ಗೊತ್ತಿಲ್ಲ. ನಮ್ದೊಂದು ತಲೆ ಅಂದ್ ಹೇಳ್ತೀನಿ, ಯಾರು ಯಾವಾಗ ಇರ್ತೀವಿ ಯಾರು ಯಾವಾಗ ಹೋಗ್ತೀವಿ ಗೊತ್ತಿಲ್ಲ. ಕೆಲವು ಮಂದಿ ಇನ್ನೊಬ್ರು ಕೆಟ್ಟದ್ದಾದ್ರ ಚಲೋ ಅನ್ನೋಂಥ ತಲೆಯವ್ರನ್ನೂ ಇರ್ತಾರ. ಕೆಲವು ಮಂದಿ ನಮ್ಮಂಗನು ಅವ್ರು ಇರ್ಲಿವ, ಅವ್ರಿಗೆ ಒಳ್ಳೇದಾಲಿ, ಅವ್ರಿಗೆ ಯಾಕ ಭಾಳ ಕಷ್ಟ ಐತಿ, ದೇವ್ರು ಅವ್ರ ಮ್ಯಾಗ ಕಣ್ಣು ತೆಗಿಲ್ಲ ಅನ್ನೋರ್ನು ಇರ್ತಾರ. ಇದು ನನ್ನ ಮಕ್ಳು ಯೂಟ್ಯೂಬ್ ಮಾಡ್ಯಾರ ಅನ್ನೋ ಲೆಕ್ಕ ಕೇಳಂಗಿಲ್ರಿ. ನಾನು ಒಂದು ಅನುಭವದ ಮಾತು ಹೇಳ್ತೀನಿ. ಯಾಕಂದ್ರ ಚಂದಾಗ್ ಬರ್ತಿಲ್ಲ, ಆ ಕಷ್ಟ ನೋವು ಆ ಯಾತ್ರೆ ಅನುಭೋಗ ಮಾಡಿ ಇಲ್ಲಿಗೆ ಬಂದೀನ್ರಿ. ನನಗೂ ಒಮ್ಮೊಮ್ಮೆ ಕಷ್ಟ ಆಗುತ್ತೆ ಅವ್ರ ಮುಂದೆ ಹೇಳ್ಕೊಳಕ, ಹೇಳ್ಕೊಳಂಗಿಲ್ಲ, ಧೈರ್ಯ ಮಾಡ್ತೀನಿ ರೀ. ಅಂದ್ರೆ ಧೈರ್ಯ ಯಾರಿಗ್ಯಾರ ಧೈರ್ಯ ಮಾಡಂತ ಹೇಳ್ತೀವಲ್ಲ, ಯಾರಿಗ್ಯಾರ ಧೈರ್ಯ ಮಾಡ್ರಿ ಅಂತ ಹೇಳಿದಷ್ಟು ನಾವು ಧೈರ್ಯ ಮಾಡೋದು ಸುಲಭ ಅಲ್ಲ ನೋಡ್ರಿ. ನನಗೆ ಯಾಕಂದ್ರ ಏ ನೋಡ್ರಿ ಅದೀನಿ ಸುತ್ತ ಹಾಕೊಂಡು ಈಗ ಹದಿನೈದು ದಿವ್ಸದ ಮುಂದೆ ರತ್ನ ಬರ್ತೀನಿ ಅಂದ್ಲು. ರತ್ನನ್ ಕರ್ಕೊಂಬಂದು ದೂರ ಅದಾಳ ಸವಿತಾ, ಸವಿತಾಗ ಭೇಟಿಯಾಗಿ ಬರೋಮ್ರಿ, ಯಾಕೆ ಒಬ್ಬಾಕಿ ದೂರ ಆಗ್ಯಾಳ, ಆಕೆ ಒಬ್ಬಾಕಿ ದೂರ ಆಗ್ಯಾಳ ಅಂತೇಳಿ ಮಹಾರಾಷ್ಟ್ರ ಏರಿಯಾ ಆಗುತ್ತ, ಅವ್ರಿಗೆ ಭಾಷೆ ಬರಂಗಿಲ್ಲ ಅಂತೇಳಿ ಅವ್ರಿಗೆ ಕರ್ಕೊಂಬಂದೆ. ಈಕಿ ಲಗ್ನ ಆಗಿಂದ ಬಂದಿದ್ದಿಲ್ಲ, ಹೋಗುನೇವ ಹೋಗುನೇವ ಅನ್ನಕತ್ತಿದ್ಲು. ಮಾಡ್ತಿದ್ರ ಎರಡು ಹುಡುಗರು, ಮಳೆಗಾಲ ದಿನ ಬ್ಯಾಡ್ ಬಿಡು ಅನ್ಕೊಂಡ್ವಿ. ಏ ಪಿಲ್ಲು, ಮತ್ತೆ ನಾಳಿನ ಅವರು ಜವಳ ಗಿವಳ ತೆಗಿಸಿ ಗೋವಾಕ್ ಹೋದ್ರಂದ್ರ ಸನಿಯಲ್ ದಾರಿ ಎಲ್ಲ ಇಟ್ಟು ಇಟ್ಟಕ್ಕೂ ಎಲ್ಲರೂ ಎರಡೆರಡು ಕೂಸಿನ ತೊಗೊಂಡ್ ಬರೋದು ಆಗೋದಿಲ್ಲ. ಕಷ್ಟ ಆಗ್ಲಿ ಸುಖ ಆಗ್ಲಿ ಅವಿ ಒಂದ ದಿನ ಕಷ್ಟ ದಾರ್ಯಾಗ ಹೋಗಿ ಬಿಡಮ್ ನಡಿ ಅಂತೇಳಿ ಕರ್ಕೊಂಬಂದೆ. ಬಂದ್ವಿ. ನಾಲ್ಕು ದಿನ ಯಾಕ ನಾಲ್ಕು ದಿನ ಅಂದಿದ್ದು ಆರೇಳು ದಿನಾನ ಆಯ್ತ್ರಿ. ಇದು ಇಷ್ಟ ನೋಡ್ರಿ ದಿಂಬ, ಈ ಜೀವ, ಈ ಜೀವಕ್ಕ ಇದು ಉಸುರು ಇರಲಿ ತನನ ಇದಕ್ಕೆಲ್ಲದು. ಇದು ಉಸುರು ಹೋತು ಅಂದ್ರೆ ಇದಕ್ಕೆ ಯಾರೂನು ಇಲ್ಲ, ಅದು ಯಾರಿಗೂನು ಬೇಕಾಗಿಲ್ಲ. ಖರೆ ಬರೇ ಸುಳ್ರಿ. ರೊಕ್ಕ ರೂಪಾಯಿ ಕುಂದಿರ್ತನವ ಯವ್ವ, ರೊಕ್ಕ ರೂಪಾಯಿ ಯಾರಾದ್ರೂ ಮಾಡ್ತಾರ, ಯಾರ ತಲೆ ಆದ್ರೂ ಇರ್ತೈತಿ. ಕಷ್ಟ ಸುಖಕ್ಕ ರೊಕ್ಕ ಬೇಕು. ಐಶ್ವರ್ಯ ಐಸ್ ಆರಾಮ್ ತಿರ್ಗಾಡಕ ಪ್ರೋಗ್ರಾಮ್ ಪ್ರೇ ಫಂಕ್ಷನ್ ಅಂತೇಳಿ ಬಂಗಾರ ಬೇಕು. ಅದೇ ಜೀವ ಹೋಗೋ ಮುಂದಾಗ ಮಕ್ಕಳು ಬ್ಯಾಡ್ರಿ, ಬಂಗಾರ ಬ್ಯಾಡ್ರಿ, ಬೆಳ್ಳಿ ಬ್ಯಾಡ್ರಿ, ರೂಪಾಯಿ ಬ್ಯಾಡ್ರಿ. ಜೀವ ಹೋಗಾಗ ಯಾರೂನು ಬೇಕಾಗಿಲ್ಲ. ಈಗ ಮಕ್ಕಳು ಬೇಕು, ಮಕ್ಕಳು ಬೇಕು, ಮೊಮ್ಮಕ್ಕಳು ಬೇಕು, ಸೊಸ್ತೆಯರು ಬೇಕು, ಹಳೇದರು ಬೇಕು, ಗಂಡದೇರು ಬೇಕು. ಜೀವ ಹೋಗಾಗ ಎಲ್ಲಿ ಹೋಗುತ್ತೋ ಎಲ್ಲಿಲ್ಲೋ ಯಾವಾಗ ಹೋಗುತ್ತೋ ಗೊತ್ತಿಲ್ಲ. ನಾವೇನಂತೀವಿ, ನಾವಿರಲ್ಲಿ ತನ ನಮ್ಮ ಅವ್ವ ಇರ್ಬೇಕು, ನಾವಿರಲ್ಲಿ ತನ ನಮ್ಮ ಅಪ್ಪ ಇರ್ಬೇಕು, ನಮಗ್ ನಮ್ಮ ಅಣ್ಣ ತಮ್ರು ಇರ್ಬೇಕು. ಹೆಣ್ಣಿನ ಜೀವ ನೋಡ್ರಿ ಎಲ್ಲರೂ ಬೇಕನ್ನುತ್ತ ಎಲ್ಲರೂ ಬಗ್ಸುತ್ತ, ಆದ್ರೆ ಅದು ಯಾರಿಗೂ ಒಬ್ಬೊಬ್ರಿಗೆ ಪಡ್ಕೊಂಬಂದವ್ರಿಗೆ ಸಿಗ್ತೈತಿ, ಪಡ್ಕೊಂಬರ್ಲಾರ್ದವ್ರಿಗಿಲ್ಲ. ನಮಗೂ ಒಮ್ಮೊಮ್ಮೆ ಎಲ್ಲ ರಗಡ್ ಕಷ್ಟ ಆಗತ್ರಿ. ರಗಡ್ ವಿಚಾರ ಮಾಡ್ತೀನಿ, ನೆನಪಾತಂದ್ರ ಒಂದೊಂದು ಟೈಮ್ದಾಗ ನಿದ್ದೆ ಬರೋದಿಲ್ಲ. ಸವಿತಾ ಒಬ್ಬಾಕಿ ದೂರ ಆದ್ಲು, ಯಾವಾಗಲೂ ಹೇಳ್ಕೊಂಡಿನಿ ಸವಿತಾ ದೂರ ಆದ್ಲು ದೂರ ಆದ್ಲು. ಆ ಸತ್ರು ನನ್ನ ಮನುಷ್ಯನಾಗ ಅದೊಂದು ಕೊರಗುಳೈತ್ರಿ. ಆಕಿ ಎರಡು ಮಕ್ಕಳು ಈಗ ನಾಲ್ಕು ದಿನ ಬಂದೀವಿ. ಈಗ ಎರಡು ಹುಡ್ರು ಅದಾವ ಅಂದ್ರೆ ಚಂದಾಗ ಆಡ್ತಾವು, ಓಡ್ತಾವು, ಮಾತಾಡ್ತಾವು, ಕತ್ತಾಡ್ತಾವು. ನಾವು ಮತ್ತೆ ಹೋಗೋಣ, ಯಾರೂ ಇರಂಗಿಲ್ಲಲ್ಲ, ಹೆಂಗಪ್ಪ ಇವು ಏ ಪೋ ಮತ್ತೆ ಅವ್ರ ಕಡೆ ಚಿಂತೆ ಆಗತ್ರಿ.
ನೋಡ್ರಿ, ಹುಟ್ಟದ್ರಾಗ ಕಷ್ಟದಾಗ ಬಂದಿತ್ತು ಅವ್ರ ಮನ್ಯಾಗ ಬಡತನ. ನಮ್ಮ ಅಪ್ಪ, ನಮ್ಮವ್ವ, ನಮ್ಮ ಅಣ್ಣ, ನಾಲ್ಕು ನನ್ನ ದೊಡ್ಡಪ್ಪ, ಚಿಗಪ್ಪ ರಗಾಡ್ ಬಳಗ್ರಿ. ಇವಾಗ ಒಂದು ತುತ್ತು ಅನ್ನ ಇಲ್ದಾಗ್ರಿ ಯಾರೂ ಇರೋದಿಲ್ಲ. ಆಮೇಲೆ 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 ಮೇಲೆ ಇಷ್ಟು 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 ದೇವ್ರು ಚಲೋದ್ ಮಾಡ್ದ. ನಮ್ಮ ಅಣ್ಣ ದುಡಿಯಾಕತ್ತಿದ, ನಾವು ದುಡಿಯಾಕತ್ತಿದ್ವಿ. ಒಂದು ತುತ್ತು ಅನ್ನ ಹತ್ತಿತ್ತು. ನಮ್ಮ ಅಪ್ಪರು ಆದರು. ನಮ್ಮ ಅಪ್ಪರು ನಮಗೆ ಭಾಳ ನೆನಪ ಇಲ್ಲ ಬಿಡ್ರಿ. ಆಮೇಲೆ ಒಂದು ತುತ್ತು ಅನ್ನಕ್ಕೆ ಹತ್ತಿದ್ವಿ. ನಮ್ದು ನನ್ನ ಲಗ್ನ ಮಾಡ್ದ, ನಮ್ಮ ತಂಗಿ ಲಗ್ನ ಮಾಡ್ದ, ನಮ್ಮ ಅಣ್ಣಾರು ಫೇಲ್ ಆದರು. ಈ ಜನ್ಮಕ್ರಿ ಯಾವಾಗಲೂ ಸುಖ ಅನ್ನೋದೇ ಸಿಗ್ಲಿಲ್ರಿ. ಮನೆ ಮನ್ಯಾಗ ಮಾಡ್ಕೊಂಡು ಉಣ್ತಾರಂತೆ ನನ್ನ ಹಣೆ ಬರ್ಕಂತವು. ನಮ್ಮ ದೊರೆ ಸಿಕ್ಕರು ಹೋಲ್ ಬಿಡು, ನನಗೆ ಬಂಗಾರದಂಗೆ ಮಕ್ಳು ಹುಟ್ಟಿರ್ತಾವಂತೆ ಜೀವನ ಮಾಡಿದಿನ್ರಿ. ಅಲ್ಲಿಂದ ಇಲ್ತಾನೆ ಎಲ್ಲ ಆತು. ಇಷ್ಟು ದಿನ ಮಾಡಿದ್ದು ಅಷ್ಟೇ ಆಗತ್ರಿ. ಈಗ ನನಗೆ ಒಂದೊಂದು ಥರ ವಿಚಾರ, ಒಂದೊಂದು ಥರ ಚಿಂತೆ, ಒಂದೊಂದು ಥರ ಕ್ಲ್ಯಾ ಕ್ಯಾಲ. ಯಾಕಪ್ಪ ಏನೈತಪ್ಪ ಈ ಜೀವನದಾಗ? ಅಲ್ಲಿಂದ ಇಲ್ತಾನ ನಾ ಬರೇ ಮಕ್ಕಳು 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 ಅಂತ ಬದುಕಿದಕ್ರಿ. ನಾನು ಮಕ್ಕಳ ಸಲಗ ನಾ ಜೀವನ ಮಾಡಿದ್ದು. ಉಡ್ಲಿಲ್ಲ ತೊಡ್ಲಿಲ್ಲ, ಮಂದಿ ಹಂಗೆ ಹೊಸ್ತಾವಡಿ ಹಾಕ್ಕೋಬೇಕು ಮೆರಿಬೇಕು ಅಂತ ಮಾಡಲಿಲ್ಲ. ಮಾಡೀನ್ರಿ. ಈಗ ಹೆಂಗಾರ ಇರಲಿ, ಕಷ್ಟ ಇರಲಿ ಸುಖ ಇರಲಿ, ನಾನು ಅಷ್ಟೋ ಕಷ್ಟ ಬಿಟ್ಟಿನಿ. ನನ್ನ ಮಕ್ಳಿಗೆ ಅದೇ ಹೇಳ್ ಯಾವಾಗಲೂ ನನ್ನ ಮಕ್ಳಿಗೆ ನಾ ಹೇಳೋದು ಅದೇ ನೋಡ್ರಿ, ನಮ್ಕಿನ ಮ್ಯಾಗಿದ್ದಾರನ್ನ ಎಂದೂ ನೋಡ್ಬಾರ್ದವ, ನಮ್ಕಿನ ತಳಗಿದ್ದಾರ ನೋಡಿ ನಾವು ಜೀವನ ಮಾಡ್ಬೇಕಂತೇಳಿ ನಾನು ಅದೇ ಹೇಳ್ತೀನಿ ರೀ. ಅವರು ಹಂಗೆ ಅದಾರ. ಆದರೂ ದೈವ ಸುಮಾರು ದೈವ ಅವಾಗ ಹಂಗಾರ ಯಾಕೆ ಅಲ್ಲಿ ಬಿಡವ ಅಂತೇಳಿ ಮಾಡಿದಿವ್ರೆ. ಎಲ್ಲ ದೇವ್ರಿಗೆ ಹರಿಕಾತು, ದೇವ್ರಿಗೆ ಮಾಡು ಮುಡುಪಾದು ಎಲ್ಲ ಆತ್ರಿ. ಈ ಸದ್ದಿ ನನಗೆ ಶಕ್ತಿ ಇಲ್ದಂಗೆ ಆಗೈತಿ. ಯಾಕಂದ್ರೆ ಅಲ್ಲಿಂದ ಇಲ್ಲಿ ತನಕ ಓಡಿ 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 ರಟ್ಟಿ ಸೋತಂಗಾಗಿ ಮೊನ್ನೆ ಏನೋ ಸ್ವಲ್ಪ ಗಾಡಿ ಮ್ಯಾಗ ಬಿದ್ದಿನ್ರಿ. ಗಾಡಿ ಮ್ಯಾಗ ಬಿದ್ದಿಂದ ವಜ್ಜಿ ಎತ್ತದಾಗೋಲ್ದು, ತಲೆ ಮ್ಯಾಗ ಭಾರ ಒತ್ತಂದ್ರೆ ಇದು ಇಲ್ಲಿಂದ ರೀ ಪಾರಾನ್ ಪಾರ ಇದು ಬಿಗ್ದಂಗೆ ಆಕತಿ. ನನಗೆ ಸರುಣ್ ಮಕ್ಳು ಎತ್ಕೊಳ್ಳೋದಾಗೋಲ್ದು. ನಾನು ರೀ ಬಡತನ ಸಂಸಾರದಾಗ ಒಂದು ಬಗಲಾಗ ಎತ್ಕೊಂಡ್ರ ಒಂದು ಬಗಲಾಗ ತಲೆ ಮ್ಯಾಗ ಪುಟ್ಟಿರ್ಲಿ ಚೀಲಿರ್ಲಿ ಅದನ್ನ ಕೈ ಬಿಟ್ಟು ಈ ಕೈಯಾಗ ಒಂದು ಕೂಸು ಹಿಡ್ಕೊಂಡು ಒಂದು ಕಿಲೋಮೀಟ್ರ್ ನಾಲ್ ತೊಡ್ಲಿ ಹೊಸ ಹಳೆ ಊರಲ್ಲಿಂದ ಹೊಸೂರಾಗ ನಡ್ದೈತ್ರಿ. ನಾನು ನನ್ಗೆ ಶಕ್ತಿ ಮೀರೈತಿ ಈಗ. ಅದ್ರ ಸಲಾಗ ನೋಡ್ರಿ, ಎಲ್ಲರೂ ಹೆಣ್ಮಕ್ಳು ಯಾರು ಅದೀರಿ, ತಾಯಿ ತಂದೆ ಕಳ್ಕೊಂಡವರು, ಅಣ್ಣ ತಮ್ರಿಲ್ದವರು, ಬರೇ ಹೆಣ್ಮಕ್ಳಿದ್ದವರು, ಅದ್ರ ಅನುಭೋಗ ಅವ್ರದ್ದು ಅವ್ರಿಗೆ ಗೊತ್ತು ತಂಗಿ. ಇದ್ದವ್ರು ಏನಾದ್ರೂ ಅನ್ಕೊಂತಾರ. ಐಸಿರಿನ ದೊಡ್ಡದಲ್ಲ. ನಾವೊಂದು ಹೇಳ್ತೀನಿ, ಅಮ್ಮ ಅಳಾಕತ್ತಾಳ ಅಂತ ನಾನು ಐಸಿರಿ ಸಲ ಅಳಾಕತ್ತಿಲ್ಲ, ನಾನು ನೆಮ್ಮದಿಲಿಂದ ಅದೀನಿ. ಹೊಟ್ಟಿಗೆ ಒಂದು ತುತ್ತು ಅನ್ನ, ಉಡಕ್ ಬಟ್ಟೆ ಐತೆ, ಆದ್ರ ಮುಂದಿನ ದಾರಿಗೆ ಯಾರಿಗ್ಯಾರು ಕೋಟ್ಯಾಪತಿ ಇದ್ರು ಮುಂದಿನ ವಿಚಾರ ಮಾಡೇ ಸಾಯ್ತೈತಿ. ನಾವು ನಾಳೆಗೆ ಸಾಯ್ತೀವಿ ಅಂದ್ರು ಯಾರು ಒಂದ್ ರೂಪಾಯಿ ಕೊಟ್ಟು ತರ್ರಿ ಅನ್ನಂತ ಜೀವನ ಆ ದೇವ್ರ ಆಸೆ ಇಟ್ಟಂದ್ರೆ ಅದಕ್ಕೆ ಹೇಳಕತ್ತೀನಿ. ನಮಗೂ ರಗಡ್ ತಾಕ್ನು ತಗಲ್ನು ಏ ಬೀಳ್ತೀರಿ ತಗಲ್ನು ಕ್ರೇ. ಆರ್ ಮಂದಿ ಹೆಣ್ಮಕ್ಳಾಗ್ಯಾರ, ಮೊಮ್ಮಕ್ಕಳು ನಾಲ್ಕು ಮಂದಿ ಗಂಡು ಮಕ್ಳಾಗ್ಯಾರ. ರತ್ನಂದ ಒಂದ ಚಿಂತೆ ಅಂತೆ ಎಲ್ಲರೂ ನೋಡ್ತೀರಿ, ಎಲ್ಲರೂ ಕೇಳ್ತೀರಿ, ಇಲ್ಲಂತಲ್ಲ. ಕಟ್ ಮಾಡಿ ಮಾಡಿ ಇದನ್ ಮಾಡಿ ಇಲ್ಲ ಲಾಂಗ್ ಆಗತ್ತನ ಮಾಡಿ.
ಹ್ಮ್.
ಏ ಅಪ್ಪಿ ನೀನ್ ಏನ್ ಮಾತಾಗದ ನೋಡ್ರಿ. ಅಲ್ಲಿಂದ ಇಲ್ತನ ಈ ಕಡೆ ಸೈಡಿಗೆ ಬಂದ್ರೆ ಏ ಅಂದ್ರ ಸೊಲ್ಲಾಪುರ ಆ ಕಡೆ ಸೈಡಿಗೆ ಆದ್ರ ಗೋವಾ. ನಾನು ಅವಾಗಿನ ಟೈಮ್ದಾಗ ನೋಡ್ರಿ ಬಡತನಕ್ ಬಳಗಿಲ್ಲ ಅಂತೇಳಿ ಇದ್ದೂರಾಗ ಏನ್ರ ಒಂದ್ ಹೆಣ್ಣು ಕೊಡ್ಬೇಕಂದ್ರೆ ಅವಾಗ ಎಲ್ಲಿ ಆಗ್ಲಿಲ್ಲ. ಹಿಂಗಾಗಿ ನಮ್ಮ ಪರಿಸ್ಥಿತಿ ಗಂಭೀರ ಇದ್ದು, ನಮ್ಮ ಮನೆಯವ್ರು ಕುಡುಕರು, ನಮ್ಮ ಹತ್ರ ಹಣ ಇದ್ದಿಲ್ಲ, ಹಣ ಇಲ್ಲ. ಹಿಂಗಾಗಿ ಮಕ್ಳು ದೇವ್ರು ಫಲ ಒಂದ್ ಕೊಟ್ಟ ನೋಡ್ರಿ. ಕೋಟ್ಯಾಪತಿ ಇದ್ರು ಒಂದ್ ಫಲ ಕೊಟ್ಟಿರಂಗಿಲ್ಲ, ನಮಗ್ ಫಲ ಕೊಟ್ಟಾನ. ತಿರ್ಕೊಂಡರಾಗ್ಲಿ ದುಡ್ಕೊಂಡರಾಗ್ಲಿ ಮಕ್ಳು ದುಡ್ಸೀನಿ, ಬೆಳೆಸೀನಿ, ಗಳಿಸೀನಿ. ನನ್ನ ಮಕ್ಳು ಇಟ್ಟು ಮಾಡಾಕತ್ತೇವ ಎಷ್ಟು ಮಂದಿ ಅಮ್ಮ ಅಂತಾರ, ಅಕ್ಕ ಅಂತಾರ, ಅವ್ವ ಅಂತಾರ. ಯಾವಾದಕ್ಕೊಂದುನು ಅದೇ ನನ್ ನನ್ನ ಮಕ್ಳು ಈಗ ಹೆಣ್ಣು ಮಕ್ಳ ಯಾಕಂದ್ರೆ ಒಂದು ಗ್ರೇಡ್ ಅಂತೀನ್ರಿ. ಯಾಕಂದ್ರೆ ಹೆಣ್ಮಕ್ಳು ಇಬ್ರು ಇಟ್ಟು ಇಟ್ಟು ಮಾಡಾಕತ್ತಿದ್ರು ಎಲ್ಲರೂ ನನ್ನ ಎಲ್ಲಾರ ಗುರುತಿಸ್ತಾರ್ರಿ. ಬಾಗೇವಾಡಿ ಹೋಗ್ಲಿ, ಬಿಜಾಪುರ ಹೋಗ್ಲಿ, ಮುದ್ದೆ ಬಳದಾಗ ಆಗ್ಲಿ, ಹುಣಗುಂದಾಗ ಆಗ್ಲಿ, ನನ್ನ ತವ್ರ ಮನೆ ಕಡೆ ಇಳಕಲ್ ಕಡೆ ಅಲ್ಲಿಗೆ ಹೋಗ್ಲಿ, ಅಮ್ಮಾರ್ ನೀವು ಯೂಟ್ಯೂಬ್ ಮಾಡ್ತೀರಲ್ರಿ, ಅಮ್ಮಾರ್ ನೀವು ಯೂಟ್ಯೂಬ್ ಮಾಡ್ತೀರಂತೆ. ನಾ ಇನ್ನು ಇರ್ಲಿಕ್ಕಂದ್ರೆ ಯಾರು ಕೇಳ್ತಿದ್ದಿರ್ರಿ? ಅದ್ರ ಸಲುವಾಗಿ ಈಗ ಎಷ್ಟೋ ಮಂದಿ ನನಗೆ ಹೆಣ್ಮಕ್ಳಾಗ್ಯಾರ, ನಾದಿಂದೇರಾಗ್ಯಾರ, ನನಗೆ ಅತ್ತಂಗೇರಾಗ್ಯಾರ. ನಾನು ಚಿಂತೆ ಮಾಡಂಗಿಲ್ಲ. ಯಾವಾಗಲೂ ನನ್ನ ಮಕ್ಳಿಗೆ ನಿಮ್ಮದು ಇಷ್ಟೇ ಸಹಾಯ ಇರಲಿ. ನಿಮ್ದು ಯಾವಾಗಲೂ ನೀವು ಕೊಡ್ಲಿಕ್ಕೆ ಬಲ ಹೋತು, ನೀವು ನೋಡ್ಲಿಕ್ಕೆ ಬಲ ಹೋತು. ಫೋನ್ ಹಚ್ಚಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಮಕ್ಕಳಿಗೆ ನಿಮ್ಮದು ಒಂದು ಆಸೆ ಇರಲಿ ಅಂತೇಳಿ ನಿಮ್ಮಲ್ಲೇ ನಂದು ಧನ್ಯವಾದಗಳು. ಯಾಕ ಅಮ್ಮರು ತ್ರಾಸ ಮಾಡ್ಕೊಂಡ್ರು, ಹಿಂದೊಮ್ಮೆ ಹಿಂಗ ತ್ರಾಸಾಗಿತ್ತು, ಎಲ್ಲರೂ ಕೇಳ್ತಿದ್ರು. ಅದಕ್ಕಂತಲ್ಲ, ಹೊಕ್ಕಿನ ಹೊಕ್ಕಿನಂದೆ ಇನ್ನು ಎರಡು ದಿನ ಇರು, ಎರಡು ದಿನ ಇರು ಅಂದ್ರು. ಅದೀನಿ ನಾ ಇರ್ಲಿಕ್ಕಂದ್ರ ಇವರು ಇಲ್ಲಿಗೆ ಯಾರು ಬರುದಿಲ್ಲ, ಅಲ್ಲಿಗೆ ಯಾರು ಬರುದಿಲ್ಲ, ಅವ್ರವ್ರ ಅಕ್ಕ ತಂಗಿಯರು. ಅದಕ್ಕೆ ನಾ ಏನ್ ಹೇಳ್ತೀನಿ, ಈ ಸದ್ಯಕ್ಕ ನನ್ನ ಮಕ್ಳಿಗೆ ಹೆಂಗ ಬುದ್ಧಿ ಐತಿ, ಭೇದ ಭಾವನ ಅನ್ನೋದು ಏನೂ ಗೊತ್ತಿಲ್ಲ. ನನ್ನ ಮಕ್ಳಿಗೆ ಈಗ ಹೆಂಗ ಬುದ್ಧಿ ಐತಿ, ಆ ಪರಮಾತ್ಮ ಪಾರ್ವತಿ ಆ ನೂರಾರು ದೇವ್ರು ನನ್ನ ಮಕ್ಳಿಗೆ ಅದೇ ಬುದ್ಧಿನ ಕೊಡ್ಲಿ, ಕಡಿತನ ಇದೇ ಗುಣನ ಇರ್ಲಿ. ಅವ್ರ ಹಣ ಗುಣ ಸೀರೆ ಕುಬಸ ಅಂತ ಆಸೆ ಪಡಂಗಿಲ್ಲ. ಆಕಿಗೆ ಇಕ್ಕಿ ಈಕಿಗೆ ಅಕ್ಕಿ ಅವ್ರೆಲ್ಲರೂ ಹಂಗ ಧೈರ್ಯದ ಮ್ಯಾಗ ಅದಾರ. ಎಲ್ಲರೂ ಇದೇ ತರ ನೋಡ್ರಿ, ಇದೇ ತರ ನನ್ನ ಮಕ್ಳಿಗೆ ಸಹಾಯ ಮಾಡಿ, ಫೋನ್ ಹಚ್ರಿ, ಮಾತಾಡ್ರಿ, ಕತ್ತಾಡ್ರಿ. ಇದನ್ ಬಿಟ್ಟು ನನ್ನ ಹತ್ರ ನಿಮಗೆ ಹೇಳಕ್ಕೂ ಏನಿಲ್ಲ, ನಿಮಗೆ ಕೊಡಕ್ಕೂ ಏನಿಲ್ಲ. ನಾವೊಂದು ಹೆಣ್ಣು ಪ್ರಾಣಿ, ನಾ ಬಡೀವಿ.
ನನಗೆ ಅಣ್ತಂಬ್ರೂ ಇಲ್ಲ, ಗಂಡ್ಮಕ್ಳು ಇಲ್ಲ, ನನಗೆ ಬೆನ್ನೆಲುಬು ಅಂತೂ ಯಾವಾಗೂ ಯಾರೂ ಇಲ್ಲ. ನಾನು ನಾನು ಅಂದಿದ್ದು ಒಂದು ನಾಯಿಯ ಸರಕಂತ ನೋಡ್ರಿ. ನನ್ನ ಬೆನ್ನೆಲುಬಾಗೆ ನನಗೆ ನಾನೇ ರೀ, ನನಗೆ ನಾನೇ ಅಂದಿದ್ದು ಒಂದು ನಾಯಿ ಸಮಾನ ಅಂತಾರ. ಮತ್ತು ನನಗೆ ನಾ ಅಂತ ಅನ್ನೋದು ಬಿಟ್ರೆ ಇನ್ನೊಂದು ಯಾರೂ ಇಲ್ಲ ನನಗೆ. ನನ್ನ ಬೆನ್ನೆಲುಬಾಗ್ಯನ ನಾನು ಇಷ್ಟು ಎಲ್ಲ ನಾಲ್ಕು ಮಂದಿ ಲಗ್ನ, ನಾಲ್ಕು ಮಂದಿ ಸಾಲಿ, ಹತ್ತು ಬಾಣೆತನ, ಇವತ್ತು ಇಲ್ಲಿ ತನ ಅವ್ರದ್ದು ಏನೇನು ಆಗೈತಿ ಏನೇನಿಲ್ಲ ಎಲ್ಲದಕ್ಕೂ ದಾರಿಯಾಗಿ ನಿಂತೀನಿ ರೀ. ಅವ್ರಿಗೆ ದಾರಿ ತೋರ್ಸೀನಿ, ಅವ್ರಿಗೆ ಒಂದು ರೂಪಕ್ಕೆ ಅವ್ರ ಒಂದು ರೂಪದ ಇದನ್ನು ಮಾಡಿ ಹಚ್ಚೀನಿ ರೀ. ನನಗೆ ಯಾಕೋ ಒಂದು ಸ್ವಲ್ಪ ತ್ರಾಸ ಆತು ನೋಡ್ರಿ. ಸವಿತಾರ ಇಲ್ರಿ, ಇರ್ಲಿಕ್ಕಂದ್ರೆ ನಾನು ಇಟ್ಟು ಹೇಳ್ತಿದ್ದಿಲ್ಲ. ಅವ್ರಿಲ್ಲ, ಈಗ ನಾಳೆಗೆ ಊರಿಗೆ ಹೋಗ್ತೀವಿ. ಎಲ್ಲರಿಗೂ ನಮಸ್ಕಾರ ರೀ.